ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಮಾಡಿ ನಿಗದಿ ಮಾಡಿ ನಿಗದಿ ಮಾಡಿ ನಿಗದಿ ಮಾಡಿ ಹತ್ತು ಸಾವಿರ ವೇತನ ನಿಗದಿ ಮಾಡಿ ನಿಗದಿ ಮಾಡಿ ನಿಗದಿ ಮಾಡಿ ನಿಗದಿ ಮಾಡಿ. ಆಶಾ ಕಾರ್ಯಕರ್ತರ ಒಗ್ಗಟ್ಟು ಚಿರಾಯವಾಗಲಿ, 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 ಚಿರಾಯವಾಗಲಿ. ಆಶಾ ಕಾರ್ಯಕರ್ತರ ಒಗ್ಗಟ್ಟು ಚಿರಾಯವಾಗಲಿ, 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 ಚಿರಾಯವಾಗಲಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ನಿಲ್ಲೋದಿಲ್ಲ, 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 ನಿಲ್ಲೋದಿಲ್ಲ. ಮಳೆಯೇ ಬರಲಿ, ಚಳಿಯೇ ಬರಲಿ, ನಿಲ್ಲೋದಿಲ್ಲ, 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 ನಿಲ್ಲೋದಿಲ್ಲ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಹತ್ತು ಸಾವಿರ ವೇತನ ನಿಗದಿ ಮಾಡಿ, ನಿಗದಿ ಮಾಡಿ, ನಿಗದಿ ಮಾಡಿ, ನಿಗದಿ ಮಾಡಿ. ಹತ್ತು ಸಾವಿರ ವೇತನ.
ಸಮಸ್ತ ಆಶಾ ಕಾರ್ಯಕರ್ತರೇ, ಅತ್ಯಂತ ಯಶಸ್ವಿಯಾಗಿ ಹೋರಾಟ ನಡೆದಿದೆ. ನಿನ್ನೆ ಇಡೀ ರಾತ್ರಿಗಳಾಗಲಿ ಒಬ್ಬರೇ ಒಬ್ರು ಬಂದು ಸೌಜನ್ಯಕ್ಕಾದ್ರೂ ಒಂದು ಮನವಿ ಪತ್ರನ ಸ್ವೀಕರಿಸಿಲ್ಲ. ಇದು ಅತ್ಯಂತ ಮಹಿಳಾ ವಿರೋಧಿ ಸರ್ಕಾರ, ಆಶಾ ಕಾರ್ಯಕರ್ತರ ವಿರೋಧಿ ಸರ್ಕಾರ ಅಂತೇಳಿ ನಾವು ಸಂಘಟನೆಯಿಂದ ತೀವ್ರವಾಗಿ ವಿರೋಧಿಸ್ತೇವೆ. ಸಮಸ್ತ ಆಶಾ ಕಾರ್ಯಕರ್ತರೇ, ಪ್ರತಿಭಟನೆ, ಚಳವಳಿ, ಹೋರಾಟ ಪ್ರತಿಯೊಬ್ಬರ ಹಕ್ಕು. ಕಳೆದ ಜನವರಿ ತಿಂಗಳಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಲವತ್ತು ಸಾವಿರ ಆಶಾ ಕಾರ್ಯಕರ್ತರು ಅಹೋರಾತ್ರಿ ಪ್ರತಿಭಟನಾ ಧರಣಿ ಪ್ರಾರಂಭಿಸಿದಾಗ ಸ್ವತಃ ಈ ನಾಡಿನ ಮುಖ್ಯಮಂತ್ರಿ ಅವರು ಅಧಿಕಾರಿಗಳ ಜೊತೆ ಸಭೆ ಮಾಡಿ ನಮ್ಮ ಮಾರ್ಚ್ ಬಜೆಟ್ ಆದ್ಮೇಲೆ ಏಪ್ರಿಲ್ ಒಂದರಿಂದ ನಿಮಗೆ ಹತ್ತು ಸಾವಿರ ಗೌರವಧನವನ್ನ ಕೊಟ್ಟೇ ಕೊಡ್ತೇವೆ, ನುಡ್ದಂಗೆ ನಡೆದೇ ನಡೀತೇವೆ ಅಂತೇಳಿ ಬಹಳ ದೊಡ್ಡ ಭಾಷಣ ಮಾಡಿದ್ರು, ಆಶ್ವಾಸನೆ ಕೊಟ್ಟಿದ್ರು. ಇವತ್ತು ಆಗಸ್ಟ್ ತಿಂಗಳ ಇಲ್ಲಿವರೆಗೂ ಒಂದೇ ಒಂದು ರೂಪಾಯಿನೂ ಕೊಟ್ಟಿಲ್ಲ, ಗೌರವಧನ ಹೆಚ್ಚಳ ಮಾಡಿಲ್ಲ. ಇಂಥ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರದ ವಿರುದ್ಧ ಬಹಳ ಅಭೂತಪೂರ್ವ ಈ ಅಹೋರಾತ್ರಿ ಹೋರಾಟನ ಮುಂದುವರಿಸ್ತೇವೆ. ಈ ಪ್ರತಿಭಟನಾ ಧರಣಿಯನ್ನು ಉದ್ದೇಶಿಸಿ ಆಲ್ ಇಂಡಿಯಾ ಮಹಿಳಾ ಸಾಂಸ್ಕೃತಿಕ ಸಂಘಟನೆ Vijayapura ಜಿಲ್ಲಾ ಕಾರ್ಯದರ್ಶಿಗಳಂತ ಶಿವಬಾಳಮ್ಮ ಅವರು ಮಾತಾಡಬೇಕು ಅಂತೇಳಿ ಆಶಾ ಸಂಘಟನೆ ಪರವಾಗಿ ಕೇಳ್ಕೊಳ್ತೀನಿ.
ಪ್ರಮುಖವಾದಂತ ಆಶಾ ಕಾರ್ಯಕರ್ತರ ಏನ ಹತ್ತು ಸಾವಿರ ಕನಿಷ್ಠ ವೇತನ ಬೇಕು, ನಿರ್ದಿಷ್ಟ ವೇತನ ನಮಗ್ ಬೇಕು ಅಂತಕ್ಕಂತ ನ್ಯಾಯಯುತವಾದಂತ ಬೇಡಿಕೆಯನ್ನು ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಏನ ಧರಣಿ, ಅಹೋರಾತ್ರಿ ಧರಣಿಗಿಳಿದಿದ್ದೀರಿ. ಇದು ಅತ್ಯಂತ ನ್ಯಾಯಯುತವಾದಂತ ಹೋರಾಟ. ಈ ಹೋರಾಟಕ್ಕೆ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ Vijayapura ಜಿಲ್ಲಾ ಸಮಿತಿಯ ಪರವಾಗಿ ತಮಗೆಲ್ಲ ಕೂಡ ಕ್ರಾಂತಿಕಾರಿಗಳ ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ.
ಸುಮಾರು ಜನ ಆಶಾ ಕಾರ್ಯಕರ್ತೆಯರು ಮಳೆಯಲ್ಲಿ ದೂರದ ಹಳ್ಳಿಗಳಿಂದ ಇಂಥ ಒಂದು ನಿಮಗ ಅನ್ಯಾಯ ಆಗ್ಯದ, ನಮ್ಮ ನ್ಯಾಯಯುತವಾದಂತ ಬೇಡಿಕೆ ಹತ್ತು ಸಾವಿರ ಈಡೇರಬೇಕು. ಮತ್ತು ಇನ್ನೊಂದ್ ಕಡೆ ಮೌಲ್ಯಮಾಪನ ಏನ್ ಮಾಡ್ತಾ ಇದಾರ, ಯಾಕಂದ್ರೆ ಆಶಾ.